ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡ್ಕೋಬೇಕು, ಕ್ರಿಯಾಶೀಲರಾಗಿ ಕ್ರಿಯಾಚೇತನರಾಗಿ ನಾವು ಬದುಕಬೇಕು ಅಂದರೆ ಯಾವೆಲ್ಲ ಆದರ್ಶಗಳನ್ನು ಆಯುರ್ವೇದಿಯ ದಿನಚರಿಯಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದರ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಡಾಲಸೆಂಟ್ ನ್ಯೂಟ್ರಿಷನ್ ಟಾಪಿಕ್ನಲ್ಲಿ. ಡಾಕ್ಟರ್,
ಬೆಳಿಗ್ಗೆ ಎದ್ದೇಳೋದು ವಿಚಾರ ಹೇಳಿದೆ, ನಿದ್ದೆ ವಿಚಾರನೇ ಇನ್ನೂ ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ. ಮಧ್ಯಾಹ್ನ ನಿದ್ದೆ ಮಾಡೋದು ಎನ್ಕರೇಜ್ ಮಾಡಬೇಡಿ ಮಕ್ಕಳಲ್ಲಿ. ಫಸ್ಟು ಬೆಳಗ್ಗೆ ಬೇಗ ಎದ್ದೇಳೋದು ಎನ್ಕರೇಜ್ ಮಾಡಬೇಕು. ಅವರು ಎಂಟು ಗಂಟೆ ಮಗು ಪಾಪ ರಾತ್ರಿ ಎಲ್ಲ ಪ್ರಾಜೆಕ್ಟ್ ಮಾಡಿದೆ ಮಲ್ಕೊಳ್ಳಿ ಮಾಡಬಾರ್ದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಬ್ಬಿಸ್ಬೇಕು. ಮಧ್ಯಾಹ್ನ ನಿದ್ದೆ ಮಾಡೋದು ಎಂಕರೇಜ್ ಮಾಡಬಾರ್ದು. ದಿವಾ ಸ್ವಪ್ನ ಅಂತ ಕರಿತೀವಿ, ಅದು ಹಾರ್ಮೋನಲ್ ಹೆಲ್ತ್ಗೆ ತುಂಬ ಪ್ರಾಬ್ಲಮ್. ಆ ಮಧ್ಯಾಹ್ನ ನಿದ್ದೆ ಮಾಡೋದು ಅಭ್ಯಾಸ ಈ ಯೂಶಲ್ ಆಗಿ ಮಕ್ಳಿಗೆ ಏನಾಗುತ್ತೆ, ಎಲ್ಲ ಸ್ಕೂಲ್ಗೆ ಹೋಗ್ತಾರೆ, ಈ ರಜೆ ಟೈಮಲ್ಲಿ ಈ ಅಭ್ಯಾಸಗಳು ಶುರು ಆಗುತ್ತೆ, ಅದು ಒಳ್ಳೇದಲ್ಲ. ಮಧ್ಯಾಹ್ನ ನಿದ್ದೆ ಮಾಡೋದು ಎನ್ಕರೇಜ್ ಮಾಡಲೇಬಾರ್ದು. ಸ್ಯಾಟರ್ಡೇ ಸಂಡೇ ಸ್ಕೂಲ್ ಇಲ್ಲ ಅಂದ್ರೂ ಮಧ್ಯಾಹ್ನ ಒನ್ ಅವರ್ ಮಲ್ಕೋ, ಟೂ ಅವರ್ಸ್ ಮಲ್ಕೋ ಎನ್ಕರೇಜ್ ಮಾಡಬಾರ್ದು. ಬಾಡಿಗೆ ಅದಕ್ಕೆ ಅವಶ್ಯಕತೆಯೇ ಇಲ್ಲ. ತೀರಾ ಎಕ್ಸಾಮ್ ಟೈಮು ತುಂಬ ಓದ್ತಾ ಇದ್ದಾನೆ, ಒಂದು ಅರ್ಧ ಗಂಟೆ ಕ್ಯಾಟ್ ನ್ಯಾಪ್ ಮಾಡೋದು ಮಾಡಬಹುದು, ನೋ ಪ್ರಾಬ್ಲಮ್. ಇದು ಎರಡನೇ ವಿಚಾರ ನಿದ್ದೆದು. ಮೂರನೇ ನಿದ್ದೆ ವಿಚಾರ, ರಾತ್ರಿ ಜಾಗರಣೆ ಮಾಡೋದು ಅಭ್ಯಾಸ ಮಾಡಿಸ್ಬೇಡಿ. ಈ ರಾತ್ರಿ ಜಾಗರಣೆಯಿಂದಾನೇ ಒಂದು ಚಿಕ್ಕ ಬ್ಲ್ಯಾಕ್ ಹೋಲು, ಅದರಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ ಅದು. ಆ ರಾತ್ರಿ ಅದು ಅದಕ್ಕೆ ಇನ್ನೊಂದು ಒಂದು ಚಿಕ್ಕದು ಸೇರಿಸ್ಬಿಡೋದು ಇಂಟರ್ನೆಟ್ ಆ್ಯಕ್ಸಸ್ಸು. ರಾತ್ರಿ ಹೊತ್ತು ಆ ಫೋನ್ ಮೂಲಕನೋ ಕಂಪ್ಯೂಟರ್ ಮೂಲಕನೋ ಅದಕ್ಕೆ ಇಂಡಿಪೆಂಡೆನ್ಸ್ ಬಂದುಬಿಟ್ರೆ ಆ ವಯಸ್ಸಲ್ಲಿ ಆ ಮಕ್ಕಳಿಗೆ ಎಕ್ಸ್ಪ್ಲಾಯ್ಟ್ ಆಗೋಗ್ಬಿಡ್ತಾರೆ. ಸೋಷಲ್ ಮೀಡಿಯಾ ಈ ನಡುವೆ ಭಯಂಕರವಾಗಿದೆ. ಆ ರಾತ್ರಿ ಹೊತ್ತು ಪಾಪ ರಾತ್ರಿ ಜಾಗರಣೆ ಮಾಡೋದ್ರಿಂದ ಹಾರ್ಮೋನಲ್ ಹೆಲ್ತ್ ತುಂಬ ಎಫೆಕ್ಟ್ ಆಗುತ್ತೆ, ಅಗ್ನಿ ಕೆಟ್ಟೋಗತ್ತೆ, ಆಮಕ್ಕೊಂದು ದೊಡ್ಡ ಕಾರಣ, ಮನಸ್ಸು ಇದಕ್ಕೆ ಒಂದು ತುಂಬ ದೊಡ್ಡ ಕಾರಣ. ನಿದ್ದೆ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ, ಬಾಡಿಗೆ ತುಂಬ ಸ್ಟ್ರೆಸ್ ಆಗುತ್ತೆ, ಅದು ಒಂದು ಫ್ಯಾಕ್ಟ್ರು. ಎರಡನೇ ಫ್ಯಾಕ್ಟ್ರು, ಈ ರಾತ್ರಿಯಲ್ಲಿ ಈ Facebook, ಇನ್ಸ್ಟಾಗ್ರಾಮು, ವಾಟ್ಸಾಪು ಇದರಲ್ಲಿ ಕಮ್ಯುನಿಕೇಷನ್ಸು, ಹೀಟೆಡ್ ಡಿಸ್ಕಷನ್ಸು, ಆ ತುಂಬ ಡೆಲಿಕೇಟ್ ಮೈಂಡ್ಸು. ಆ ಟೈಮಲ್ಲಿ ಯಾರೋ ಒಬ್ರು ಏನೋ ಅಂದ್ಬಿಟ್ರು ಡಿಸ್ಟರ್ಬ್ ಆಗೋದು, ಯಾರೋ ಒಂದು ಬಟ್ಟೆ ಹಾಕಿರೋ ಒಂದು ಫೋಟೋ ತೊಗೊಂಡ್ರು ಅದನ್ನು ಡಿಸ್ಟರ್ಬ್ ಆಗೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ಕಾರಣ ಆಗೋಗ್ಬಿಡುತ್ತೆ. ಸೊ ಈ ಟೈಮಲ್ಲಿ ಆದಷ್ಟು ರಾತ್ರಿ ಒಂದು ಹತ್ತಕ್ಕೆ ಒಂದು ನೈನ್ ಓ ಕ್ಲಾಕ್ಗೆ ಫೋನ್ ಕರ್ಫ್ಯೂ, ಇಂಟರ್ನೆಟ್ ಕರ್ಫ್ಯೂ ಮಾಡಿಬಿಟ್ಟು ಟೆನ್ ಓ ಕ್ಲಾಕಿಗೆ ಮಲ್ಕೊಳ್ಳೋದು ಅಭ್ಯಾಸ ಮಾಡಿಸ್ಬೇಕು ಅವ್ರಿಗೆ.
ಟೆನ್ ಓ ಕ್ಲಾಕ್ಗೆ ಮಲ್ಕೊತಾರಂಗೆ ಬೆಳಗ್ಗೆ ಬೇಗ ಎದ್ದೇಳೋದು. ಇದು ಒಂದು ಸ್ಲೀಪಿಂಗ್ ಪ್ಯಾಟರ್ನ್ ಫಿಕ್ಸ್ ಮಾಡಿದ್ರೆ ಪ್ರತಿ ಒಂದು ಸೆಟ್ರೇಟ್ ಆಗುತ್ತೆ. ಅದು ಬೆಳಗ್ಗೆ ಬೆಳಗ್ಗೆ ಚುರುಕ್ ಚುರುಕಾಗಿ ಐದು ಗಂಟೆಗೆ ಎದ್ದೇಳೋ ಮಕ್ಕಳು ಎಲ್ಲ ಚೆನ್ನಾಗಿರುತ್ತೆ. ಅವರು ಹೇಳ್ತಾರಂಗೆ ಒಂದು ಹಾಫ್ ಆನ್ ಅವರು ಓಡೋದು, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು ಒಂದು ಅಭ್ಯಾಸ ಮಾಡಿಸಿ. ಇನ್ನೊಂದು ವ್ಯಾಯಾಮ, ಇದು ಕಂಪಲ್ಸರಿ ಹಾರ್ಮೋನಲ್ ಹೆಲ್ತ್ಗೆ. ಇದು ರೆಗ್ಯುಲರಾಗಿ ಮಾಡಿಸೋದ್ರಿಂದ ayurveda ಹೇಳುತ್ತೆ, ವ್ಯಾಯಾಮ ಮಾಡೋದ್ರಿಂದ ನಾವು ಅಭಿಸಂಧಿ ಆಹಾರಗಳು, ವಿರುದ್ಧ ಆಹಾರಗಳು ತಿಂದರೆ ಅದನ್ನು ಪಚನೆ ಮಾಡ್ಕೊಳ್ಳೋ ಶಕ್ತಿ ವ್ಯಾಯಾಮಕ್ಕಿದೆ. ವಿರುದ್ಧ ಆಹಾರ ಅಂದರೆ ತಪ್ಪಾಹಾರ, ನೀವು ಓವರಾಗಿ ತಿಂದೆ ಅಥವಾ ರಾಂಗ್ ಕಾಂಬಿನೇಷನ್ ಫುಡ್ ತಿಂದ್ರೇನೋ ವ್ಯಾಯಾಮದಿಂದ ಅದನ್ನು ಪಚನೆ ಮಾಡಿ ಸರಿ ಮಾಡ್ಕೊಬೋದು. ಸೊ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದರಿಂದ ಒಳ್ಳೆ ರಸ ಆಗತ್ತೆ, ರಸ ರಜಸ್ಸನ್ನು ಎಫೆಕ್ಟ್ ಮಾಡುತ್ತೆ, ಆ ರಸ ಶುಕ್ರಧಾತುಗೂ ಎಫೆಕ್ಟ್ ಮಾಡುತ್ತೆ. ಹೀಗೆ ಒಳ್ಳೆ ಹಾರ್ಮೋನಲ್ ಹೆಲ್ತ್ಗೆ ಇದು ಕಾರಣ. ಆಹಾರ ಸೇವನೆ ಮಾಡೋದು ಡಿಸಿಪ್ಲೀನು ಮಕ್ಕಳಲ್ಲಿ ಇಂಬೈಬ್ ಮಾಡಬೇಕು. ಒಬೆಸಿಟಿ ಹಾಗೂ ಸ್ಥೌಲ್ಯತೆ ಅವರಲ್ಲಿ ಬರಬಾರ್ದು. ಇದು ಸಣ್ಣ ವಯಸ್ಸಿಂದಾನೇ ನೀವು ಟ್ರೈನಿಂಗ್ ಮಾಡಿ ಕೊಡಬೇಕು. ಹೊಟ್ಟೆ, ಆ ಹೊಟ್ಟೆನ ನಾಲ್ಕು ಭಾಗ ಮಾಡಬೇಕು. ಆ ನಾಲ್ಕು ಭಾಗ ಮಾಡಿರೋ ಹೊಟ್ಟೆಯಲ್ಲಿ ಎರಡು ಭಾಗ ಸಾಲಿಡ್ ಫುಡ್ ತಿನ್ನಬೇಕು, ಒಂದು ಭಾಗ ನೀರಿನ ಅಂಶದಲ್ಲಿ ಇಡಬೇಕು, ಇನ್ನೊಂದು ಭಾಗ ಗಾಳಿ ಸಂಚಾರಣೆಗೆ ಬಿಡಬೇಕು. ಅಪ್ರಾಪ್ರಿಯೇಟ್ ಈಟಿಂಗ್, ಕ್ವಾಲಿಟಿ ಕ್ವಾಂಟಿಟಿ ಕಲಿಸ್ಕೊಡ್ಬೇಕು ಮಕ್ಕಳಿಗೆ. ನಾನು ಎಷ್ಟು ತಿನ್ನಬೇಕು ಅನ್ನೋದು ಸ್ವಲ್ಪ ಕಾನ್ಸೆಪ್ಟು ಬೆಳೆಯೋ ಮಕ್ಕಳಲ್ಲಿ ಇಂಬೈಬ್ ಮಾಡಬೇಕು. ಜನರಲಾಗಿ ಬೆಳೆಯೋ ಮಕ್ಕಳು ಎಷ್ಟಾಗುತ್ತಷ್ಟು ತಿನ್ನಲಿ ಅಂತ ಹಸಿವಿರತ್ತೆ, ಚೆನ್ನಾಗಿ ತಿನ್ನಲಿ, ಅದು ಒಳ್ಳೆಯದು. ಆದರೆ ಎಷ್ಟು ಪ್ರಮಾಣದಲ್ಲಿ ಅಕಸ್ಮಾತ್ ಆ ಮಗು ತೂಕ ತುಂಬ ಜಾಸ್ತಿ ಬರ್ತಾಯಿತ್ತು ಅಂದರೆ ಇವೆಲ್ಲ ಸ್ವಲ್ಪ ಕಾನ್ಸೆಪ್ಟ್ಸ್ ಹೇಳ್ಕೊಡ್ಬೇಕಾಗತ್ತೆ. ಒಂದು ಸ್ವಲ್ಪ ವ್ಯಾಯಾಮ ಮಾಡಿಸೋದು, ಆಮೇಲೆ ಎರಡನೇದು ಆಹಾರ ಕ್ವಾಲಿಟಿ ಕ್ವಾಂಟಿಟಿ. ಅವನು ಇಷ್ಟನ್ನ ತಿಂದು ಹೊಟ್ಟೆ ತುಂಬಿಸ್ಕೊಬೋದು, ಇಷ್ಟು ಪೂರಿ ಹತ್ತು ಪೂರಿ ತಿಂದು ಹೊಟ್ಟೆ ತುಂಬಿಸ್ಕೊಬೋದು. ಆದರೆ ಹತ್ತು ಪೂರಿಯಲ್ಲಿ ಕ್ಯಾಲರೀಸ್ ಜಾಸ್ತಿ ಇದೆ, ಇಷ್ಟು ಅನ್ನ ತಿನ್ನದಲ್ಲಿ ಕ್ಯಾಲರೀಸ್ ಕಮ್ಮಿ ಇದೆ. ಈ ಕಾನ್ಸೆಪ್ಟು ಅವರಲ್ಲಿ ಇಂಬೈಬ್ ಆಗಬೇಕು. ಇಷ್ಟು ಒಬ್ಬಟ್ಟು ತಿಂದ್ಬಿಡೋದು ಅಥವಾ ಇಷ್ಟು ಬೇರೆ ಏನೋ ಸ್ವೀಟ್ಗಳು ತಿಂದ್ಬಿಡೋದು ಅದು ಮಾಡಿಕೊಡ್ದು. ಸೊ ಆ ಕಾನ್ಸೆಪ್ಟು ಕ್ವಾಲಿಟಿ ಕ್ವಾಂಟಿಟಿ ಫುಡ್ ತಿನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು, ಅವ್ರಿಗೆ ಒಂದು ಎಜುಕೇಷನ್ ಕೊಟ್ಟು ಮಾಡಿಸ್ಬೇಕು. ಅಗ್ನಿ, ಹಸಿವು ಅನ್ನೋದು ಒಂದು ಕಾನ್ಸೆಪ್ಟ್ ಅವರಲ್ಲಿ ಇಂಬೈಬ್ ಆಗಬೇಕು.
ಅಗ್ನಿ ಅನ್ನೋ ಕಾನ್ಸೆಪ್ಟಲ್ಲಿ ಹಸಿವು ಬಂದಾಗ ಈ ಅಗ್ನಿನ ನಾವು ಹೆಂಗೆ ಕಾಪಾಡ್ಕೊಬೇಕು, ನಾವು ಹೆಂಗೆ ಆಹಾರ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಯಾವ ಆರ್ಡರಲ್ಲಿ ಸೇವನೆ ಮಾಡಬೇಕು. ನಮ್ಮ ಕ್ಷೇಮ ಕುತೂಹಲದಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾನೆ, ನಾವು ಎಂಥವ್ರ ಜೊತೆ ಮಿತ್ರ ಸಂಘ ಮಾಡಬಾರ್ದು ಗೊತ್ತಾ? ಫಸ್ಟು ಎಲ್ಲ ಸ್ವೀಟಾಗಿ ಮಾತಾಡ್ತಾರೆ ನಮ್ಮ ಜೊತೆ, ಆಮೇಲೆ ನಮ್ಮ ಹಿಂದೆ ಕೆಟ್ಟ ಕೆಟ್ಟದ್ದು ಮಾತಾಡ್ತಾರೆ. ಅಂಥವ್ರ ಜೊತೆ ಸಂಘ ಮಾಡಬಾರ್ದು, ಮಿತ್ರ ಮಾಡಬಾರ್ದು ಅಂತ ಕ್ಷೇಮ ಕುತೂಹಲ ಗ್ರಂಥ ಹೇಳುತ್ತೆ. ಆದರೆ ಈ ಆರ್ಡ್ರಲ್ಲಿ ನಾವು ಆಹಾರ ಸೇವನೆ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ನಾವು ಆಹಾರ ತಿನ್ನಕ್ಕೆ ತಿನ್ನಕ್ಕೆ ಮೊದಲು ಫಸ್ಟು ಗುರು ಆಹಾರ, ತುಂಬ ಡೈಜೆಷನ್ಗೆ ಹೆವಿಯಾಗಿ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸ್ ಇವು ಸೇವನೆ ಮಾಡಬೇಕು. ಅದ ನಂತರ ತಿಳಿಸಾರು, ಪಲ್ಯಗಳು, ಮಜ್ಜಿಗೆ ಇವೆಲ್ಲ ಲಾಸ್ಟಲ್ಲಿ ಸೇವನೆ ಮಾಡಬೇಕು. ಈ ಥರ ಆರ್ಡ್ರಲ್ಲಿ ಆಹಾರ ಸೇವನೆ ಮಾಡೋದು ಎಂಕರೇಜ್ ಮಾಡಬೇಕು. ಈಗ ಈ ಟೀನೇಜು ಹುಡುಗರು ಹುಡುಗಿರು ಏನಾಗೋಗ್ಬಿಡುತ್ತೆ, ಅವ್ರಿಗೆ ಯಾವುದೋ ಒಂದು ತುಂಬ ಆಸೆ ಇರುತ್ತೆ, ಮನೇಲೆಲ್ಲ ಹೆಲ್ತಿ ಆಹಾರನ ಬಿಟ್ಬಿಟ್ಟು ಈಚೆ ಹೋಗಿ ಆ ಫ್ರೆಂಡ್ಸ್ ಜೊತೆ ಅದು ಗಡ್ಬಡ್ ತಿನ್ನಬೇಕು, ಐಸ್ ಕ್ರೀಮ್ ಗಡ್ಬಡ್ ತಿನ್ನಬೇಕು, ಜಂಕು.
ಜಂಕ್.
ಯಾಕಂದರೆ ಎರಡು ತಿಂದ್ಬಿಟ್ರೆ ದಪ್ಪ ಆಗೋಗ್ಬಿಡ್ತೀನಿ, ಸೊ ಅದನ್ನು ತಿಂದ್ಬಿಡೋಣ, ಇದನ್ನು ಬಿಟ್ಬಿಡೋಣ. ಆ ಸ್ಲಿಮ್ ಟ್ರಿಮ್ ಕಾನ್ಸೆಪ್ಟು ಮೇಂಟೈನ್ ಮಾಡೋದಕ್ಕೆ ಇದನ್ನು ಈ ಥರದ್ದು ಬ್ಯಾಲೆನ್ಸ್ ಮಾಡೋಕ್ಕೆ ಹೋಗ್ತಾರೆ. ಸೊ ಅದು ಮಾಡಬಾರ್ದು. ಸೊ ಎಕ್ಸ್ಟ್ರಾ ಕ್ಯಾಲರೀಸ್ ಇದ್ದರೆ ಎಕ್ಸಸೈಸಿಂದ ಅದನ್ನು ಕರಗಿಸ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬೇಕು ಅವ್ರಿಗೆ.
ಹ್ಮ್ ಹ್ಮ್.
ಸೊ ಈ ರೀತಿ ಆಹಾರ ತಿನ್ನೋದನ್ನು ಒಂದು ಎಂಕರೇಜ್ ಮಾಡಬೇಕು, ಒಂದು ಹ್ಯಾಬಿಚುಯೇಟ್ ಮಾಡಬೇಕು.